ಹೊಸ ವಿಡಿಯೋ ನೋಡಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಒಂದು ಗಂಟೆ ಅದ, ಅದನ್ನು ಒಮ್ಮೆ ಟಣ್ ಅಂತ ಒತ್ತಿ ಬಿಡ್ರಿ.
ಹಿಂಗ್ಯಾಕ ನಿನ್ನ ದಮ್ಮ ನೀರು ಹಿಡಿದು ಕಚ್ಚದ ಕಳಿರ್
ಸಮಾಧಾನ ಹಿಡಿ ಓ ಶಿವಾನಿ. ಇಟ್ಟೆಲ್ಲ ಅರಬಟ್ಟಾಗಿ ಬಂದಿದಿ, ಅಲ್ಲಿ ಅಂಗಡಿ ಹೋಗಿ ಹಲ್ಲಿಗಿಲ್ಲಿ ಕಿತ್ತು ಕುಡಿತೀಯನ?
ಅಲ್ಲೋ ರೊಕ್ಕಿಂದು ಬಂಗಾರದು ನೀ ಯಾಕಡೆ ಚಿಂತೆ ಮಾಡಿದೆ? ನಾ ಇರ್ತಾನ ಬರೀ ನೋಡಿ ಮುಂದಿನ ಸೀನ್ ಹೆಂಗದ ಹಿಂಗತ್ತೆ. ಇಲ್ಲಿ ಬಾ ಇಲ್ಲಿ.
ಹಿಂಗೈಶ್ ಬಾಯಿಂದ, ನಾ ಈ ಕಡೆದ್ ಬರ್ತಾ ರೆಡಿ ಆಗಿ ಬಾಯಿಂದ.
ಆಯ್ತ, ನಾ ಈ ಕಡೆ ಬರ್ತಾನೆ, ಆ ಕಡೆ ಬಾ.
ಹಾ ಹಾ
ಏ ಹಲೋ, ನೀ ಅವನಿಗೆ ಕರ್ಕೊಂಬರ, ಅವನಿಗೆ ಬರಾಗ ಒಂದ್ ಐದು ಹೂ ತೊಂಬಾತು.
ಹೂವಾ? ಹಾ ಆಯ್ತು ಆಯ್ತು, ತೊಗೊಂಬರ್ತೀನಿ ತೊಗೊಂಬರ್ತೀನಿ. ಬಂದೆ ಬಂದೆ, ಅದ್ರದಾಗ ಕಾಳಜಿ ಮಾಡ್ಲತ್ತ ಬಂದೆ ನಾ. ಆಯ್ತು ಆಯ್ತು.
ಜೈ ಅಲಕನಂದ ಬರೇ ಕಿಟಕನಂದ, ಜೈ ಅಲಕನಂದ ಜರೇ ಕಿಟಕನಂದ, ಜೈ ಅಲಕನಂದ, ಜೈ ಕಿಟಕನಂದ, ಜೈ ಜೈ ಅಲಕನಂದ ಕಿಟಕನಂದ.
ಇವ್ ಇವ ಏನು ಸ್ವಾಮಿ ರೊಕ್ಕ ಮುಚ್ಚಲ್ತಾನ ನೆಲದಾಗ.
ಏ ಆ ಸ್ವಾಮಿಗಳು ಭಾಳ ಡೇಂಜರ್ ಅದಾವ್ರಲ್ಲಿ, ಅದ ಏನ್ ಮಾಡ್ತೀನಿ, ನಮ್ಮ ದಗದ ಎಟ್ಟದ ಅಟ್ ಮುಗಿಸ್ಕೊಂಡು ಹೋಗು ನಡಿ.
ಹಂಗಾರ ಸ್ವಾಮಿ ಕಡೆ ರೊಕ್ಕ ಭಾಳ ಅದಾವ ಕಾಣಿಸ್ತದ.
ರೊಕ್ಕ ಅಡ್ಮುಟ್ ರೊಕ್ಕ ಅದ ಓ ಶಿವ ಸ್ವಾಮಿ ಅನ್ನತನ ಮೊದಲು ಕೇಳ್ಕೊಂಡು ನಮ್ಮ ದಗದ ಮಾಡ್ಕೊಂಡು ಹೋಗು ನಡಿಯು.
ಸ್ವಾಮಿಗಳ
ಸ್ವಾಮಿಗಳ ರೊಕ್ಕ ಯಾಕೆ ಮುಚ್ಚಲತ್ರಿ?
ಹುಚ್ಚದ ಏನ್ ಶಾಣೆ ಇದೆ, ಆಸ್ಪಾಸ್ ಮಂದಿ ಅದ ಅದಾರ ನೋಡುವ ನೀನ.
ಯಾರಿಲ್ರಿ ಸ್ವಾಮಿಗಳ?
ಹುಚ್ಚಿ ರೊಕ್ಕಿನ ಗಿಡ ಬೆಳೆದದ ಗಿಡ
ನಾನ್ರಿ ಅಡ್ಮುಟ್ ಹೇಳತ್ರಿ, ರೊಕ್ಕಿನ ಗಿಡ ಹೆಂಗ್ ಬೆಳಿತಾರ್ರಿ?
ಹಂಗಾದ ಸ್ವಾಮೀಜಿ ಪವರ. ಜೈ ಅಲಕನಂದ ಬರೇ ಕಿಟಕನಂದ,
ರೊಕ್ಕಿನ ಗಿಡ ಏನ್ ಹೇಳ್ತದ? ಬದನಿಕಾಯಿ
ಬದನಿಕಾಯಿ ಬದ್ನಿಕಾಯಿ ಪಡ್ದಾಗಿರ್ತಾವ ಓ ಶಿವ, ನೀ ಯಾ ತೆಲಿತೈತಿ ಸುಮ್ ಬಂದಾಟ್ ನಮ್ ಕೆಲಸ ಮಾಡ್ಕೊಂಡು ಮೊದ್ಲೇ ಸ್ವಾಮಿ
ಜೈ ಅಲಕನಂದ. ನೀ ಇಬ್ರು ಇಲ್ಲಿ ಯಾನ್ ಹಿಡಿಸಿರೋ ಕೀಟಕನಂದ.
ಎಲ್ಲಾ ಒಟಾಳ್ ಹಿಡಿಸ್ತಿ ಹೋಗೋ ಮಾರಾಯ, ಎಲ್ಲಾ ಸತ್ಯಾನಾಶ ಮಾಡ್ದೆ ಓ ಶಿವಾನಂದ.
ರೊಕ್ಕಿನ ಗಿಡ ಹೆಂಗ್ ಹೇಳ್ತಾವು
ಈ ಸುಮ್ಕೊಂಡ್ರು ಶಿವನಿ, ಮೊದಲೇ ಸ್ವಾಮಿಗಳು ಸಿಗಲ್ಲಾಗ್ಯಾರ, ಬಡ್ದಾಡ್ಕೋತ ಇಲ್ಲಿ ಬಂದಿದೆ ಸುಮ್ಮ ಎಂತಂದ್ರೆ ನಮ್ ದಗದ ಮಾಡ್ಕೊಂಡು ಹೋಗಿ ಬಿಟ್ಟು ಯಾನ್ರಿ ಕೇಳ್ತಿ ಓ ಸ್ವಾಮಿ.
ಸ್ವಾಮಿಗಳ? ಕರೆನ ರೊಕ್ಕಿನ ಗಿಡ ಹೇಳ್ತಾವ್ರಿ
ಅಲ್ಲೂ ರೊಕ್ಕಿನ ಗಿಡ ಹೇಳಾರ ನಾ ರೊಕ್ಕ ಮುಚ್ಚಲತ್ತೀನಿ ಇಲ್ಲಿ.
ಸ್ವಾಮಿಗಳ ಹೇಳ್ತಾವ್ರಿ ಮುಂಜಾನೆ ರೊಕ್ಕಿನ ಗಿಡ ರೀ.
ಹೇಳಪ್ಪ. ಹುಚ್ಚದೇನ್ ಶಾಣೆ ಅದೇ ಬಕ ನಿನಗ ಅಟ್ ಅನುಮಾನ ಇತ್ತಂದ್ ಮರುದಿನ ಬಂದ್ ನೋಡು ಬಾ.
ಹಿಂಗೈತ್ರಿ. ಆಯ್ತು
ಸ್ವಾಮಿಗಳ. ನಾ ಮುಂಜಾನೆ ರೊಕ್ಕ ತಂದು ಕೊಡ್ತೇವ್ರಿ, ಮಾಡಿ ಕೊಡ್ತೀರಿ ಗಿಡ ರೀ?
ಏ ಅದೇ ಏನಾಗುದಿಲ್ಲ.
ಓ ಸ್ವಾಮಿಗಳ ಮಾಡ್ಬೇಡ್ರಿ, ಮಾಡ್ಬೇಡ್ರಿ
ಹುಚ್ಚದ್ರ ಶಾಣೆ ಅದಿರಿ.
ಸ್ವಾಮಿಗಳ ನೋಡ್ರಿ ಸ್ವಾಮಿಗಳ, ನಮ್ದು
ಸ್ವಾಮಿಗಳು, ಭಾಳ ಬಡವ್ರ ಅದೇವ್ರಿ
ಏ
ಎಲ್ಲ ಭಾಳ ಹೈರಾಣ ಅದ್ರಿ ಸ್ವಾಮಿಗಳ.
ಸ್ವಾಮಿಗಳು, ಭಾಳ ನಾವು ಬಡವ್ರ ಅದೇವ್ರಿ.
ಜೈ ಅಲಕನಂದ. ಅಲ್ಲೋ ಇತ್ತತ್ ಬಾ. ನಾ ಹೇಳೋದೇನು ಸಹ ತಂದಾನಿಲ್ವ?
ಏ ಹೇಳಿನ್ ಹೇಳಿನ್ರಿ ತಂದಾನ್ರಿ.
ಪಟ್ನೆ ದಗದ ಮುಸ್ಕೊಂಡ್ ತುಂಬಾ ಪಟ್ನೆ.
ಆಯ್ತು ಆಯ್ತು ಹೇಳ್ರಿ, ಅದೇ ಮಾಡೋಣ ತೋರಿ. ಏ ತಂದಿದ್ದಿಲ್ಲ ನಾ ಹೇಳುದ್ ದಿನ್ಸ.
ಏ ತಂದಿನಿ ತಂದಿನಿ.
ಹಾ ಕುಂಡ್ರ ಚಂದಾಗೆ ಸ್ವಾಮಿಗಳು ಇದು ಹೇಳ್ತಾರ ಕೇಳ್ಕೊಂಡು ಹೋಗುನು.
ಏ ಕೊಡೋ ಸ್ವಾಮಿಗಳ ಕೈಯಾಗ ಹೂವ.
ಸ್ವಾಮಿಗಳು ತೋರಿ. ಒಂದ್ರಿ, ಒಂದು ಒಂದು ಎರಡು ಒಂದು ಮೂರು ಒಂದು
ಒಂದು ಎರಡು ಮೂರು ನಾಲ್ಕು
ಇವು ತೋರಿ. ನಾಲ್ಕು ಒಂದು ಅದಾವ ಇಲ್ಲಿ ನೋಡ್ರಿ.
ಐದು. ಒಂದು ಎರಡು ಮೂರು. ಏ ನಾಲ್ಕು ಯಾವಲ್ಲ
ಇಲ್ಲ ತರ್ರಿ, ನಾಲ್ಕೆ ಹೆಂಗೆ ಬರ್ತಾವ್ರಿ? ಹಿಡ್ರಿ ಕೈ ನೋಡ್ರಿ.
ಇನ್ನೊಮ್ಮೆ ಹಾಕು ನೋಡು. ಹಾಂ, ಒಂದು ಎರಡು ಮೂರು ನಾಲ್ಕು ಐದು.
ಒಂದ್ರಿ, ಒಂದು ಒಂದು ಎಟ್ರಿ, ಎರಡು ಒಂದು ಮೂರು ಒಂದು ನಾಲ್ಕು ಒಂದು ಎಣಸ್ರಿ ಎಟ್ಟಾವ ನೋಡು.
ಒಂದು ಎರಡು ಮೂರು ನಾಲ್ಕು. ಏ ನಾಲ್ಕು ಯಾವು?
ಏ ನೋಡು, ಕಣ್ಪೀಸ್ ಮಾಡಿದ ಲೆಕ್ಕ ಕಣ್ಪೀಸ್ ಆಗ್ಯದ.
ಅಲ್ಲೋ ಉತ್ತರ ನಿಮ್ ಬಾಯ ಬರ್ತದ ಖರಿ, ಇಲ್ಲಿ ಕೈಯಾಗ ಬರುವಲ್ದು.
ಓ ಇಲ್ಲಿ ತರ್ರಿ, ಇಲ್ಲ ಮೆಣಸ್ ಕೊಡ್ತೀನಿ ಇಲ್ಲಿ. ಹೇಳ್ರಿ ಇಲ್ಲಿ. ಒಂದು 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 ಎಟ್ರಿ, ಎರಡು ಒಂದು ಮೂರು ಒಂದು ನಾಲ್ಕು ಒಂದು.
ಒಂದು ಎರಡು ಮೂರು ನಾಲ್ಕು ಐದು.
ಓ ಇದಾವ ಇಲ್ಲಿ ನೋಡ್ರಿಲ್ಲ,
ಒಂದು ಎರಡು ನಾಲ್ಕು ಯಾವು?
ಐದವ್ರಿ, ಎಣಸ್ ಕೊಟ್ಟಿನಿಲ್ರಿ.
ಏ ಇನ್ನೊಂದು ಕಿಶೆದಾಗ ತುಳ್ದ ನೋಡಿ ಕೊಡು ಸ್ವಾಮಿಗಳಿಗೆ, ಯಾರು ಕಟ್ಟಿ ಹಿಡ್ಸಿದೈತಿನ ಐತೆ ನೋಡು ಕಿಶೆದಾಗ ನೋಡು.
ಐತಿ ಐತ್ರಿ ಐತ್ರಿ ಸ್ವಾಮಿಗಳು ಹೇಳ್ರಿ.
ಅಲ್ಲೋ ಲೆಕ್ಕ ಫಾಲ್ಟ್ ಇಲ್ಲ, ನೀ ಮನುಷ್ಯನ ಫಾಲ್ಟ್ ಕಾಣಿಸ್ತಿ.
ಇಲ್ರಿ ಅದು ನನಗೆ ಗೊತ್ತಾಗಿಲ್ಲ ಹೇಳ್ರಿ. ಸಂಜೆಗೆ ಹೋತಂತ ಬೇಕಾತದ್ರಿ ನಾನು ಹೋರಿ.
ಹಾ,
ರೊಕ್ಕಿನ ಗಿಡ ಹೇಳ್ತಾವ ಇಲ್ಲ, ಮುಂಜಾನೆ ಬಂದು ನೋಡೋನು.
ಹಂಗೆ ಮಾಡೋಣತ್ತ
ಅಂದ್ರೆ ರೊಕ್ಕ ತರ್ನು ಇಲ್ಲ, ರೊಕ್ಕ ತರ್ನು ಬೇಡ.
ಬೇಡ.
ಜೈ ಜೈ ಅಲಕನಂದ ಬರೀ ಕೀಟಕನಂದ, ಹೋಗಿ ಬರುವಂತವರಾಗ್ರಿ ಭಕ್ತರ.
ಸ್ವಾಮಿಗಳ ನಡಿತೇವ್ರಿ, ನಾಳೆ ಬರ್ತೇವ್ರಿ.
ಜೈ ಜೈ ಅಲಕನಂದ, ಜೈ ಅಲಕನಂದ ಭೇ ಕೀಟಕನಂದ, ಜೈ ಅಲಕನಂದ ಜೈ ಅಲಕನಂದ.
ನಿನ್ನೆ ಸ್ವಾಮಿ ಕಡೆ ಹೋಗಿದೆವು, ಅವ್ರ ರೊಕ್ಕ ಮುಚ್ಚನವ.
ಹಾ ಹ್ಮ್
ಅವ್ ಗಿಡ ಎದ್ದಾವ ಇಲ್ಲಿ ನೋಡಿ ಬರೋಣ, ರೊಕ್ಕ ಆಗಿರ್ಬೇಕು ಅವ್ ಗೊತ್ತಕ್ಕ.
ಏ ಆಗಿರ್ತಾವ ಸ್ವಾಮಿಗಳು, ಪಾಡ ಭಾಳ ಕೆಟ್ಟದ ನೋಡಿ ಬರ್ ನಡಿ.
ಭಾಳ ಕೆಟ್ಟೈತಿ, ನೋಡಿ ಬರೋಣ ಬಾ ಅಂತ.
ಏ ನಡಿ.
ಸ್ವಾಮಿಗಳ ಸ್ವಾಮಿಗಳು ಇದು ಯಾನ್ರಿ ಚಮತ್ಕಾರ?
ಅಲಕನಂದ ಜೈ ಕೀಟಕನಂದ.
ಅಲಕನಂದ
ಕೀಟಕನಂದ
ಏಯ್ ಅವ್ ನಮ್ಮಂತರದ ಮಕ್ಕಳೇ,
ಸ್ವಾಮಿಗಳು, ನಾವು ನಿಮ್ಮವ್ರೇ ಅದೇವಲ್ರಿ. ಹೆಂಗದ ನಮ್ಮ ಸ್ವಾಮಿಗಳು ಪವಾಡ ನೋಡಿದಿಲ್ಲ ನಿನ್ನೆ ರೊಕ್ಕಿನ ಕಡೆ ಎಬ್ಸನು ಎದ್ದೇ ಬಿಟ್ಟವ್ ರೊಕ್ಕಿನ ಕಡೆ.
ಸ್ವಾಮಿಗಳ ಗಿಡದಾಗ ರೊಕ್ಕ ಹೆಚ್ಚಾಗಿ ತಳಗ್ ಬೀಳತ್ತಾವಲ್ರಿ
ಹಂಗಾದ ಸ್ವಾಮಿಗಳ ಪವಾಡ.
ಸ್ವಾಮಿಗಳ. ಹಂಗಾರ ನಾವು ನಾಳೆ ರೊಕ್ಕ ಬಂಗಾರ ತರ್ತೇವೆ, ನಮಗೂ ಡಬಲ್ ಮಾಡ್ಕೊಡ್ರಿ.
ಅಲ್ಲ, ನಾ ನಾಳೆಗೆ ಬಂಗಾರ ಡಬಲ್ ಮಾಡಿ ಕೊಡ್ತೀನಿ ಖರಿ ಅದ, ನನಗೆ ಏನ್ ಕೊಡೋರು?
ಅಂದ್ ಸ್ವಾಮಿಗಳ ನಾಳೆಗೆ ನಮಗೆಲ್ಲ ಸಜ್ ಮಾಡ್ಕೊಡ್ರಿ.
ಅಲಕನಂದ ಜೈ ಕೀಟಕನಂದ.
ಅಣ್ಣ ನಡಿ, ನಮ್ಮ ಸಸ್ ತೊಗೊಂಬರ್ ನೋಡು. ನಿನ್ನೆ ಸ್ವಾಮಿಗಳು ಹೇಳ್ಯಾರ ಇವತ್ತು ಗಿಡ ಎದ್ದೇ ಬಿಟ್ಟವು,
ನಾಳೆಗೆ ರೊಕ್ಕ ಬಂಗಾರ ತರೋಣ ನಾವು.
ತಂದೆ ಬಿಡುನು. ಸ್ವಾಮಿಗಳ ನಾವ್ ರೊಕ್ಕ ಬಂಗಾರ ತೊಗೊಂಬರ್ಲಕ್ ಹೋಗುನೇನ್ರಿ?
ಓಕೆ, ಹೋಗಿ ಬರುವಂತವರಾಗಿ.
ನಡಿ, ಗೊತ್ತೇ ಆಗ್ತದ.
ನಾಳೆಗೆ ತಂದು ಕೊಡೋನು, ನಾಡ್ದು ಗೊತ್ತೇ ಆಗ್ತದ. ನೀರಿದ್ದು ನೀರಿದ್ದು
ಗೊತ್ತಾಗ್ಲಕ್ಕೇನ ನಿನ್ನೆ ರೊಕ್ಕ ಇದು ಮಾಡಿದೆ, ಇವತ್ತು ಗಿಡದಾಗ ರೊಕ್ಕ ಎದ್ದೇ ಬಿಟ್ಟವು.
ನೀರಿದ್ದು ನೀರ, ಹಾಲಿದ್ದು ಹಾಲು ಹಾಗೆ ಹೋಗ್ತದ.
ಹಾಲ ಹಾಗೆ ಹೋಗ್ತದ.
ಆಯ್ತು, ಜೈ ಅಲಕನಂದ.
ನಡಿ ಹೋಗ್ಬಿಡೋಣ ಆಯ್ತ.
ನಡಿ.
ಈ ಬಂಗಾರ ರೊಕ್ಕ ಭಾಳ ವಜ್ಜಾಗ್ಯಾವು.
ಅಂದ್ ಯಾನ್ ಮಾಡುನು?
ನೀವೊಂದ್ ಜರ ತಗೋಲ್ಲ ಮತ್ತ.
ಏ ನಾವಲ್ಲಪ್ಪ, ನಾ ಸ್ವಾಮಿಗೆ ಹೇಳಿನಿಲ್ಲ, ನೀನೇ ತಗೋ ವಾಜಿ, ನೀನೇ ತೊಗೊಂಡ್ ಬಾ, ನಾ ನಡ್ಕೋತ ಹೋಗೋನು ಇಬ್ರು ಕೂಡಿ.
ನೀ ಅರ್ಧ ಪಾಲ್ ತೊಳಲೇನು?
ಎತ್ತಾ ತೋತಿಂತ.
ಮತ್ತ ಅಲ್ಲಿ ಹೋಗ ನನಗೆ ಕೊಡ್ಬೇಕು ಬಂಗಾರ ರೊಕ್ಕ ನನ್ನ ತೊಳವನ.
ಏ ಮತ್ ಗಂಟ ನಾ ತೊಳವ.
ಇಬ್ರು ಪಾಲ್ ನಿಮ್ಮ ನಿಮ್ಮ ತೊಳೋದು. ನಾಳೆಗೆ ನಾಳೆಗೆ ರೊಕ್ಕ ಬಂಗಾರ ಡಬಲ್ ಆಗಿ ಬರ್ತದಲ್ಲ, ಆಳೆ ಇಬ್ರು ನಿಮ್ಮ ನಿಮ್ಮ ತೊಳೋದು ನೋಡು.
ಹಂಗಿರ್ಲಡಿ ಸ್ವಾಮಿ. ಹಾ ಆಯ್ತಾಯ್ತು, ನಾನು ವಾಜದು ಗಂಟ.
ಬಂಗಾರ ಆಟ ಅದು. ಅಲ್ಲಿ ತನ ನೀ ತೊಗೊಂಡ್ ಬಂದಿದಿ, ಈಗ ನಾ ತೋತೀನಿ ಅಲ್ಲಿ ತನ.
ಹ್ಮ್ ಹಾ ತೋ ಏ ದಮ್ಮು, ನಾನು ಅಂತೆ ಬಂಗಾರದ ಜರ ಹಾಕುನು.
ಏನು ಹಾಕ್ ಮತ್ತೆ ಹಿಡಿ ಪಟ್ನೆ.
ಏ ಈ ಕಡೆ ಹೋಲ್ಪ, ಯಾರು ನೋಡಿದ್ರೆ.
ನಡಿ ನಡಿ ಪಟ್ನೆ ನಡಿ.
ನಡಿ ನಡಿ.
ಸ್ವಾಮಿಗಳ ಸ್ವಾಮಿಗಳ ಸ್ವಾಮಿಗಳ
ಸ್ವಾಮಿಗಳ ಸ್ವಾಮಿಗಳ
ಜೈ ಅಲಕನಂದ ಬರೀ ಕೀಟಕನಂದ, ಚಮತ್ಕಾರ ದೇಕೋ ಚಂದ.
ಗಿಡ ಆಗ್ಯಾವಲು ನೋಡಿಲಿ, ನಿನ್ನೆ ಇಪ್ಪತ್ತು ನೋಟಿತ್ತು ಎಲ್ಲ ಪಾಶ್ ಪಾಶ್ ಐವತ್ತ.
ಸ್ವಾಮಿಗಳ, ಇದು ಬಂಗಾರ ರೊಕ್ಕ ತಗೋರ್ಲೆ ಮತ್ತ.
ತೋರಿ ಅದಿಟ್ಟು ಗಂಟ ಹೋಲ್ ನೀವು.
ಇವ್ ತಗೋರಿ ರೊಕ್ಕ.
ಇದು ಬಂಗಾರ ಗಂಟೆ.
ಹಾ, ರೊಕ್ಕ ಬಂಗಾರ ಐತ್ರಿ ಇದ್ರಾಗ್ರಿ.
ಹಾ
ಜೈ ಅಲಕನಂದ ಜೈ ಅಲಕನಂದ ಅಲಕನಂದ ಅಲಕನಂದ.
ಸ್ವಾಮಿಗಳ, ನಮ್ಮ ಹೆಂಡತಿ ಕಡೆ ತಂದೇನ್ರಿ,
ಹಾ,
ನಾನು ಹೆಣ್ತಿದ್ದು ಅರ್ಧ ಆದ್ರಿ ಅದ್ರಾಗ
ನಾಳೆಗೆ ಡಬಲ್ ಮಾಡಿ ಕೊಡ್ರಿ ನನಗ್ರಿ.
ಜೈ ಅಲಕನಂದ. ಈ ಸದಾನಂದ ವಾಕ್ಯ ಹೊಡೆದ್ರು ಯಾವುದು ಗೊಳ್ಳಿಲ್ಲ, ಪುರಾಣಿಲ್ಲ, ಪುಸ್ತಕಿಲ್ಲ.
ಅದ್ ಹೆಂಗಾರ ಇಲ್ರಿ ಸ್ವಾಮಿಗಳ, ನಮ್ಗೆ ಒಟ್ಟು ನಾಳೆಗೆ ರೊಕ್ಕ ಮತ್ತು ಬಂಗಾರ ಡಬಲ್ ಬೇಕ್ರಿ.
ಆಯ್ತಾಯ್ತು.
ಏನ್ ಬಂಗಾರ ಏನ್ ರೊಕ್ಕ
ಹುಚ್ಚಿಡ್ದದು ಅಡ್ಮುಟ್. ನಿನ್ನೆ ಇಪ್ಪತ್ತೇ ಇದ್ದು ಇವತ್ತು ನೋಡಲಿ ಎಲ್ಲ ಬರೀ ಪಾಶ್ ಪಾಶ್ ಇದೆ ಕಡೆ ಎದ್ದಾವ್.
ಇಟ್ಟು ರೊಕ್ಕ ಅದ್ ನನಗೆ ಬಂದ ತಿಕ್ಕೊನಿ ಅಡ್ಮುಟ್ ಕಾರ್ನಾಗೆ ತಿರ್ಗಾಡ್ತೀನ.
ನಾವು ಗಂಟು ಕಟ್ಟಿದೇವಲ್ಲಿ, ಇನ್ನು ನಾಳೆಗೆ ನೋಡ್ನಿ ಡಬಲ್ ಅದ.
ನಾವು ನಾವು ಇದಕ್ಕೆ ಡಬಲ್ ಗಂಟು ಕಟ್ಟು ನಾಳೆಗೆ.
ಹಾ
ಸ್ವಾಮಿಗಳು ಬರೋಣ್ರಿ,
ಜೈ ಅಲಕನಂದ.
ನಡೀನ್.
ನಡೀನ್ ಹೋಗುನ್.
Get, get, get on my head. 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 Get, get, get on my head.
ಏ ಸ್ವಾಮಿ ಎಲ್ಲಿ ಹೋಗಿರ್ಬೇಕು?
ಸ್ವಾಮಿಯಲ್ಲಿ ಏನ್ ಹೇಳ್ಕೊಂಡು ಬಡ್ಯಾರ ರೊಕ್ಕದ ನೋಡು ನಡಿವು.
ಅವನು ಸಜ್ಜ ಇಲ್ಲೇ ಬಿಟ್ಟು ಹೋಗ್ಯಾನಲ್ಲ.
ಎಲ್ಯಾಕ ಹೋಗಲಿಕ್ಕೋ ಬಡ್ಯಾಗ ನೋಡಿ ನಿನ್ನಿದ್ ಬಂಗಾರದೆ ತೆಗಿ ಜಗ್ ನೋಡು, ಕೆದ್ರ ಕೆದ್ರ.
ಏ ರೊಕ್ಕ ಆಗಿರ್ಬೇಕು, ತೆಗಿ ಗಿಡ ಹಚ್ಚ ನೋಡು. ರೊಕ್ಕ ಇಲ್ಲ ಒಳಗ.
ಏ ಕೆದ್ರು ಇನ್ನೊಂದ್ ಜರ ಕೆದ್ರ ನೋಡು.
ಏ ಇಲ್ಲೇನ್ ಮಾಡ್ಲಾತಿರೋ ನಮ್ಮ ಹೊಲ್ದಾಗ?
ಅಣ್ಣ ಇಲ್ಲೊಬ್ಬ ಸ್ವಾಮಿ ಕೂತಿದ, ಅವನ ಕೈಯಾಗ ಬಂಗಾರ ರೊಕ್ಕ ಕೊಟ್ಟಿದ್ದೆ ನಾವು ಡಬಲ್ ಮಾಡ್ಲಕ್ಕ. ಅವ ಎಲ್ಲಿ ಕಾಣಿಸೋಲಿ ಆಗ್ಯಾನ ಈಗ.
ಹುಚ್ಚಾಬ್ ಕೊಡ್ರಿ, ಅವ ನಮ್ಮ ಹೊಲದ ಕೆಲಸಕ್ಕೆ ಬಂದಿದ್ದಲ್ಲಿ ಅವ್ಯಾನ್ ಸಿಗ್ತಾನೆ ನಿಮಗೆ? ಹೋರಿ ಅವ ಆದವ ಅವ್ಯಾನ್ ಸಿಗ್ತಾನೆ ನೀನು ಎದ್ದು ಹೋರಿ ನಿಮಗೆ ಹುಚ್ಚ ಒಯ್ದ.
ನಾನು ಹ್ಯಾಂಡ್ ಹೊಡಿತಾಳಪ್ಪ ನನಗೇನು.
ನಾನು ಹೆಣ್ತಿ ಹೊಡಿತಾಳ ಓಶೋ, ಎಲ್ಲ ಬಂಗಾರ ಇಲ್ಲೇ ತಂದಿದ್ದೇವು, ಸುಳಿ ಮಗನ ಸ್ವಾಮಿ ಕೈ ಕೊಟ್ಟಿದ್ದೆವು, ನಾವು ಇಲ್ಲೇ ಕೊಟ್ಟಿದ್ದೆವು.
ನಾ ಕೊಳ್ಳದ ಚೆಲ್ಲ ಇಲ್ಲೇ ತಂದಿದ್ನಿ,
ಇನ್ ಯಾ ಮಾಡೋನು
ಬೋರ್ಮಾಳ ಕಾಲಂದು ಕಾಲಂಗ್ರ ಎಲ್ಲ ತಂದಿದ್ನ.
ಖರೆ, ಇನ್ ಯಾ ಮಾಡೋನು ಸ್ವಾಮಿ ಹೋದಲ್ಲ
ಇನ್ಯಾನು ಮಾಡೋದಿಲ್ಲ, ಹೋಗೋಣ ಮನ್ಯಾಗ ಲತ್ತಿ ತಿನ್ನೋದು ಸೀದಾ ಮುಕ್ಕೊಂಡ್ಬಿಡೋದು.
ಹಂಗೆ ಆತ ನಡಿ, ಉಪವಾಸ ಮಕ್ಕಳದು ಹೋಗೋಣ ಇವತ್ತು.
ಹೋಗ್ರು
ಹಾ ಹೋಗ್, ಯಾನ್ ಮಾಡು ಸ್ವಾಮಿ ಹೋದವ.
ಶ್ರೀಮಾನ್ ಶ್ರೀ ವೆಂಕಟರಮಣ ಗೋವಿಂದ ಗೋವಿಂದ. ಏ ಏ ಏ ದಮ್ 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 ಬೈ.
ಯಾಕಡೆ ಹೋಗಿರಿ ಸ್ವಾಮಿಗಳು? ನಿಮಗೆ ಹುಡುಕಿ ಆಡತ್ತೀನಿ ಆ ಬಕ್ರಾಕ್ ಮನಿ ಕಳಿಸಿ.
ಇರ್ಲಿ ಇರ್ಲಿ, ಅಲಕ್ ನಂದ ಕಿಟಕ್ ನಂದ ದೊಡ್ಡ ಪವಾಡ ಆಗ್ಯದ.
ಗೋವಿಂದ.
ನನಗ್ ನಿಮ್ಮ ನಿನಗ್ ನಿಮ್ಮ ಏನ್ ರೊಕ್ಕ? ನಾ ಹೆಚ್ಚಿಗೆ ಪಾತ್ರ ಮಾಡಿ ನನಗೆ ಹೆಚ್ಚು ರೊಕ್ಕ ಬೇಕು.
ಏ ನಾ ಬಕ್ರ ತಂದಿ, ನನಗೂ ನಿಮ್ಮ ಬೇಕೇ.
ಕೂತ್ ಏನ್ ಶಾಣೆ ಅದಿ?
ನಾ ಎಲ್ಲಾನು ತೊಗೊಂಡು ಹೋಗ್ತೀನಿ ನೋಡು ಸ್ವಾಮಿ, ಬಕ್ರಾಗ ಹೋದಿರ್ತೀನಿ ನೋಡು.
ಏಯ್ ಇರ್ರಿ ದಮ್ ಹಂಗಾಲ್ ಹುಡುಗ ನಿನ್ ಕುಣಗನ. ಒಂದು ಎರಡು ಮೂರು ನಾಲ್ಕು ಇತ್ತು ನಾಲ್ಕು.
ಹ್ಮ್
ಒಂದು ಎರಡು ಮೂರು ನಾಲ್ಕು ಐದು. ನನಗೆ ಲೆಕ್ಕ ಹೆಚ್ಚು ಪಾತ್ರ ಮಾಡೇನಿಲ್ಲ.
ಏ ನನಗೂ ಇನ್ನ ತುಸು ಬೇಕಲ್ಲ ಸ್ವಾಮಿ.
ನೀ ಮತ್ತೆ ಬಂಗಾರ ನನ್ನ ಅಂತಿಗೆ ಮತ್ತೆಲ್ಲ ಬಡತಾತಾವ ಕುಣ ಅಟ್ಟ ಸುಮ್ ಕಿಸ ಕುಣೋದು.
ಜಯ ಜಯ ವೆಂಕಟರಾಮನ.
ಗೋವಿಂದ. ನನ್ನ ಆತ್ಮೀಯ ಬಂಧುಗಳೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ.
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ. ಬಾಜುಕ್ ಒಂದ್ ಗಂಟೆ ಅದ, ಅದನ್ನ ಒಮ್ಮೆ ಟಣ್ಣ ತೊಡ್ರಿ. ನೀವು ಗಂಟೆ ಒತ್ತದ್ರಿಂದ ನಾ ಯಾವುದೇ ಹೊಸ ವಿಡಿಯೋ ಬಿಟ್ರೆ ಮೊದಲು ನಿಮ್ಗೆ ನೋಟಿಫಿಕೇಶನ್ ಬರ್ತಾವ.